ಆ ರಾಹು ಅವನು ಅಲ್ಲಿ ತಪಸ್ಸು ಮಾಡಿದ್ದ ಬ್ರಹ್ಮದೇವರ ಬಳಿ. ದೇವತೆಗಳು ಅಮೃತವನ್ನ ಪಾನ ಮಾಡಬೇಕಾದ್ರೆ ನಾನು ಕುಡಿಬೇಕು ಅಂತ ಬ್ರಹ್ಮದೇವರಲ್ಲಿ ವರ ಕೇಳಿದ್ದ. ತಥಾಸ್ತು ಅಂತ ಬ್ರಹ್ಮದೇವರು ವರ ಕೊಟ್ಟಿದ್ರು. ಅದಕ್ಕೆ ಅವ ಏನ್ ಮಾಡಿದ? ಬಂದವನು ವಿಷ್ಣು ಅಂತ ಗೊತ್ತಾಗಿ ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಕೈಯನ್ನು ಹಿಡಿದ. ಆಚೆ ಈಚೆ ಕುಳಿತಿದ್ರು ಸೂರ್ಯಚಂದ್ರರು. ಅದು ಫೋಕಸ್ ಲೈಟ್ ಇದ್ದಾಗ ಅದಕ್ಕೆ ಅವ್ರು ಹಿಂದೆ ಕೂತ ಅವ. ರಾಹು ಅಂದ್ರೆ ಕತ್ತಲವನು, ಅವನಿಗೆ ಫೋಕಸ್ ಲೈಟ್ ಆಗಲ್ಲ, ಭಸ್ಮ ಆಗಿ ಬಿಡ್ತಾನೆ. ಹಿಂದೆ ಕೂತ್ಕೊಂಡು ಕೈ ಹಿಡಿದ. ಸೂರ್ಯಚಂದ್ರರಿಗೆ ಗೊತ್ತಾಯ್ತು ಇವನ ದೈತ್ಯವನು ಪಂಕ್ತಿ ವ್ಯತ್ಯಾಸ ಮಾಡಿದ್ದಾನೆ ಅಂತ ಗೊತ್ತಾಯ್ತು. ಅವ್ರ ಕಣ್ಣಿನಲ್ಲಿ ದೇವರಿಗೆ ಹೇಳಿದ್ರು, ಭರತನಾಟ್ಯ ಕಲಾವಿದೆಯರ ಹಾಗೆ, ಹ್ಮ್ ಹ್ಮ್ ಲಕ್ಕೋಲ ಲಕ್ಕೋಲ ಅಂತ ಹೇಳಿದ್ರು ಅವ್ರು. ಆಚೆಯಿಂದ ಒಬ್ಬ, ಈಚೆಯಿಂದ ಒಬ್ಬ ಕಣ್ಣಿನಲ್ಲಿ ದೇವರಿಗೆ ತಿವಿತಾನೆ ಇದ್ದಾರೆ. ದೇವರು ಹೇಳ್ತಾ ಇದ್ದಾನೆ, ಗೊತ್ತುಂಟು ಮಾರೆ, ಪಕ್ಕಡೆ ಕೊಳ್ಳು, ನೀನು ಅಮೃತ ಕೊಡಿ, ಅವನು ಯಾರೋ ನನಗೆ ಗೊತ್ತುಂಟು ಅಂತ ಹೇಳ್ತಾನೆ. ಇವ್ರು ಕೇಳ್ತಾ ಇಲ್ಲ, ದೇವರಿಗೆ ಅಜ್ಞಾನ ಇವ್ರ ಪ್ರಕಾರ. ಹಾಕಿದ ಅಮೃತವನ್ನ ದೇವರು ಹಾಕೇ ಬಿಟ್ಟ. ಅಯ್ಯೋ ಅಂದ್ರು ಸೂರ್ಯಚಂದ್ರರು, ಅಯ್ಯೋ ಅವನ ಕೈಲಿ ಅಮೃತ ಹಾಕಿಬಿಟ್ಟಿಯಲ್ಲ, ದೈತ್ಯರಿಗೆ ಅಮೃತ ಹಾಕಿದ, ಅವನು ಕುಡದೇ ಬಿಟ್ಟ. ಆ ಬಾಯಲ್ಲಿ ಹಾಕಿಕೊಂಡ ಅಮೃತ ಇನ್ನೇನು ಕೆಕ್ಕೆಲಿನಿಂದ ದೇಹಕ್ಕೆ ಇಳಿಬೇಕು, ಅಷ್ಟರಲ್ಲಿ ಮೋಹಿನಿ ರೂಪದಿಂದ ಚಕ್ರವನ್ನು ತೆಗೆದು ಕೆಕ್ಕೆಲನ್ನು ಕತ್ತರಿಸಿದ. ಆ ರಾಹುವಿಗೆ ಸಿಟ್ಟು ಬಂತು, ನನಗೆ ಹಾಕಿಬಿಡ್ತಾ ಇದ್ದ ಅಮೃತವನ್ನು ಸರಿಯಾಗಿ ಡಿಸ್ಟರ್ಬ್ ಮಾಡಿದ್ದ ಈ ಸೂರ್ಯಚಂದ್ರರು, ನಿಮ್ಮನ್ನ ನಾನು ಪಕ್ಕಡೆ ಬುಡ್ಪರಿ ಇಂಕಳೇನ ಅಂತ ಹೇಳಿದ ಅವನು. ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ದೊಡ್ಡ ಕಾಳಗ, ಮಹಿಷಾಸುರ ಕಾಳಗವೇ ಆಗಿ ಹೋಯ್ತಲ್ಲಿ. ಅವರೇನ್ ಮಾಡಿದ್ರು? ರಾಹುಕೇತುಗಳು ಅವಾಗವಾಗ ಸೂರ್ಯಚಂದ್ರನ ಹಿಡ್ಕೊಳ್ತಾರೆ. ಅದನ್ನ ರಾಹುಗ್ರಹಣ, ಕೇತುಗ್ರಹಣ ಅಂತ ಕರೀತಾರೆ. ಉಂಟು, ಇನ್ನೇನು ಸದ್ಯದಲ್ಲಿ ಚಂದ್ರಗ್ರಹಣ ಉಂಟು, ಮುಂದಿನ ಚಂದ್ರಗ್ರಹಣ. ಎಲ್ಲ ಇದ್ದು ಜಪ ಮಾಡಿ, ಇಲ್ಲಾಂದ್ರೆ ಮಲಗಿ ನಿದ್ರೆ ಮಾಡಿದ್ರೆ ರಾಹು ಮನೆಗೆ ಬರ್ತಾನೆ, ಮತ್ತೆ ಉಪದ್ರವ ಶುರು ಆಗುತ್ತೆ. ಕೆಲವರಿಗೆ ರಾಹು ದಶೆಯಲ್ಲಿ ಇದ್ದವರಿಗಂತೂ ಉಗ್ರ ಅದು. ವಿಜ್ಞಾನಿಗಳು ಹೇಳಿದ್ದು ಕೇಳಬೇಡಿ, ಅವರ ನೆರಳು ಬೀಳುತ್ತೆ, ಹಾಗೆ ಬೀಳುತ್ತೆ. ಕೆಲವೊಮ್ಮೆ 1.5 ತಿಂಗಳಿನಲ್ಲಿ 3 ಗ್ರಹಣ ಎಲ್ಲ ಬಂದಿದ್ದುಂಟು ಮಹಾಭಾರತ ಕಾಲದಲ್ಲಿ. ಈಗಲೂ ಅಷ್ಟೇ, ಒಮ್ಮೆ ಅಮಾವಾಸ್ಯೆ ಸೂರ್ಯಗ್ರಹಣ ಬರುತ್ತೆ, ಹುಣ್ಣಿಮೆ ಚಂದ್ರಗ್ರಹಣ ಬರುತ್ತೆ. ಅಷ್ಟು ಪಕ್ಕ ಭೂಮಿಯ ನೆರಳು ಏನು ಅಷ್ಟರ ಪಕ್ಕ ಹೇಗೆ ಬೀಳುತ್ತು ಕೇಳಿ ವಿಜ್ಞಾನಿಗಳಲ್ಲಿ ಪೂರ್ಣ ಉತ್ತರ ಗೊತ್ತಾಗಿಲ್ಲ ಅವರಿಗೆ ಇನ್ನು. ನೆರಳು ಅಂತ ಊಹೆ ಮಾಡಿದ್ದಾರೆ. ನಮ್ಮ ಶಾಸ್ತ್ರ ಹೇಳುತ್ತೆ, ರಾಹುಕೇತುಗಳೇ ತಮಗೆ ಅಮೃತಕ್ಕೆ ವಿಘ್ನ ಮಾಡಿದ್ರು ಅಂತ ಸೂರ್ಯಚಂದ್ರನ ಹಿಡ್ಕೊಳ್ತಾರೆ. ಆ ರಾಹು ಅವನು ಅಲ್ಲಿ ತಪಸ್ಸು ಮಾಡಿದ್ದ ಬ್ರಹ್ಮದೇವರ ಬಳಿ.